ನಮಸ್ಕಾರ ವೀಕ್ಷಕರೇ, ಇದು ನಿಮ್ಮ ಪ್ರೀತಿಯ Kannada Mahiti Kendra YouTube channel. ಗೃಹಲಕ್ಷ್ಮಿ ಯೋಜನೆ ಅಪ್ಡೇಟ್ಗೆ ನಿಮಗೆ ಸ್ವಾಗತ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇರೋದು ನಿಮಗೆ ಎರಡು ಸಾವಿರ ರೂಪಾಯಿ. ಆ ಎರಡು ಸಾವಿರ ರೂಪಾಯಿ ಕೊಡೋದ್ರಿಂದನೇ ಎಷ್ಟೋ ಜನ ತುಂಬ ಖುಷಿಯಾಗಿರ್ತಾರೆ, ಸರ್ಕಾರದವರು ನಮಗೆ ಉಚಿತವಾಗಿ ಎರಡು ಸಾವಿರ ರೂಪಾಯಿನ ಕೊಡ್ತಾರೆ ಅಂತ. ಇವಾಗ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಮೂರು ಸಾವಿರ ರೂಪಾಯಿ ಬರುತ್ತಂತೆ. ಈ ಒಂದು ಸುದ್ದಿನ ಕೇಳಿದ ಮೇಲೆ ಸಾಕಷ್ಟು ಜನ ಇದೊಂದು ಸುಳ್ಳು ಸುದ್ದಿ ಅಂತ ಅನ್ಕೋಬಹುದು. ಆದರೆ ಇದು ಸುಳ್ಳು ಸುದ್ದಿ ಅಲ್ಲ, ಸತ್ಯ ಆಧಾರಿತವಾಗಿ ಹೇಳ್ತಾ ಇದ್ದೀನಿ. ಇಲ್ಲಿ ಹೇಳ್ತಾ ಇದ್ದಾರೆ, ಗೃಹಲಕ್ಷ್ಮಿ ಯೋಜನೆ ಹಣ ನಿಮಗೆ ಜಾಸ್ತಿ ಆಗ್ಬೋದು, ಎರಡೂವರೆ ಸಾವಿರದಿಂದ ಮೂರು ಸಾವಿರ ಮಟ್ಟ ಆಗ್ಬೋದು ಅಂತ ಹೇಳ್ತಾ ಇದ್ದಾರೆ. ಆದರೆ ಇದು ಹೇಗೆ ಆಗುತ್ತೆ ಮತ್ತೆ ಯಾವಾಗ ಆಗುತ್ತೆ ಅನ್ನೋ ಕಂಪ್ಲೀಟ್ ಮಾಹಿತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತೆ ಗೃಹಲಕ್ಷ್ಮಿ ಯೋಜನೆ ಹದಿನಾರನೇ ಕಂತಿನ ಹಣದ ಬಗ್ಗೆ ಸಚಿವೆಯಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಗುಡ್ ನ್ಯೂಸ್ನ ಕೊಟ್ಟಿದ್ದಾರೆ. ಅದೇನಂತಂದ್ರೆ, ಯಾವಾಗ ಗೃಹಲಕ್ಷ್ಮಿ ಯೋಜನೆ ಹದಿನಾರನೇ ಕಂತಿನ ಹಣ ರಿಲೀಸ್ ಆಗುತ್ತೆ ಅನ್ನೋದ್ರ ಬಗ್ಗೆ. ಮತ್ತೆ ಇಲ್ಲಿ ಸಾಕಷ್ಟು ಜನ ಏನು ಕೇಳ್ತಾ ಇದ್ರು ಅಂತಂದ್ರೆ, ರೇಷನ್ ಕಾರ್ಡ್ ನಾವು ಅಪ್ಡೇಟ್ ಮಾಡಿಸ್ಬೇಕು ಅಥವಾ ತಿದ್ದುಪಡಿ ಮಾಡಿಸ್ಬೇಕು, ಅದ್ರ ಡೇಟ್ ಏನೋ ಎಕ್ಸ್ಟೆಂಡ್ ಆಗಿದೆ ಅಂತ, ಹೌದಾ, ಇದು ನಿಜಾನಾ ಅಂತ ಕೇಳ್ತಾ ಇದ್ರು. ಇದೆಲ್ಲದರ ಬಗ್ಗೆನೂ ಈ ವಿಡಿಯೋದಲ್ಲಿ ನಾನು ನಿಮಗೆ ಕ್ಲಿಯರ್ ಆಗಿ ಇನ್ಫಾರ್ಮೇಶನ್ ತಿಳಿಸ್ಕೊಡ್ತಾ ಇದ್ದೀನಿ. ನೀವೇನ್ ಮಾಡಬೇಕು ಅಂತಂದ್ರೆ, ವಿಡಿಯೋನ ಮಧ್ಯೆ ಮಧ್ಯೆ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಅಂದ್ರೆ ಅದರಲ್ಲಿರೋ ಎಲ್ಲ ಇನ್ಫಾರ್ಮೇಶನ್ ನಿಮಗೆ ಕ್ಲಿಯರ್ ಕಟ್ಟಾಗಿ ಅರ್ಥ ಆಗುತ್ತೆ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಕೆಳಗಡೆ ಕಾಣ್ತಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋಗೆ ಲೈಕ್ನ ಕೊಡಿ. ಇವಾಗ ನಾವು ಡೈರೆಕ್ಟಾಗಿ ವಿಡಿಯೋಗೆ ಬರೋಣ. ಇಲ್ಲಿ ನೋಡಿ, ಗೃಹಲಕ್ಷ್ಮಿ ಯೋಜನೆ ಹದಿನಾರನೇ ಕಂತಿನ ಹಣದ ಬಗ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನೊಂದು ಅಪ್ಡೇಟ್ ಕೊಟ್ಟಿದ್ದಾರೆ ಅಂತಂದ್ರೆ, ಈ ಗೃಹಲಕ್ಷ್ಮಿ ಯೋಜನೆ ಹದಿನಾರನೇ ಕಂತಿನ ಹಣಕ್ಕೆ ಎಷ್ಟು ಹಣನ ರಿಲೀಸ್ ಮಾಡಬೇಕು ಅಷ್ಟು ಹಣ ನಮಗೆ ಸರ್ಕಾರದ ಕಡೆಯಿಂದ ಬಂದಿದೆ. ಅಂದ್ರೆ ಹಣಕಾಸು ಇಲಾಖೆ ಈಗಾಗಲೇ ಅದನ್ನ ರಿಲೀಸ್ ಮಾಡಿದ್ದಾರೆ. ನಾವು ಕೇವಲ ನಿಮ್ಮ ಖಾತೆಗೆ ಹಾಕುವುದಷ್ಟೇ ಬಾಕಿ ಇದೆ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಮತ್ತೆ ಈ ಗೃಹಲಕ್ಷ್ಮಿ ಯೋಜನೆ ಹದಿನಾರನೇ ಕಂತಿನ ಹಣನ ನಾವು ನಿಮ್ಮೆಲ್ಲರ ಖಾತೆಗೆ ಜನವರಿ ಹದಿನಾಲ್ಕನೇ ತಾರೀಕು ಅಂದ್ರೆ ಸಂಕ್ರಾಂತಿ ಹಬ್ಬದಂದು ನಿಮ್ಮೆಲ್ಲರ ಖಾತೆಗೆ ಹಣನ ರಿಲೀಸ್ ಮಾಡ್ತೀವಿ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳ್ತಾ ಇದ್ದಾರೆ. ಆದ್ರೆ ಇಲ್ಲಿ ಜನವರಿ ಹದಿನಾಲ್ಕನೇ ತಾರೀಕಂದೇ ಎಲ್ಲ ಮಹಿಳೆಯರು ಕೂಡ ಗೃಹಲಕ್ಷ್ಮಿ ಯೋಜನೆ ಹದಿನಾರನೇ ಕಂತಿನ ಹಣ ಬರಲ್ಲ. ಕೆಲವೊಂದಿಷ್ಟು ಮಹಿಳೆಯರಿಗೆ ಮಾತ್ರ ಜನವರಿ ಹದಿನಾಲ್ಕನೇ ತಾರೀಕಂದು ಜಮಾ ಆಗುತ್ತೆ. ಆದ್ರೆ ಹದಿನಾಲ್ಕನೇ ತಾರೀಕಿಂದ ಜಮಾ ಮಾಡೋದು ಸ್ಟಾರ್ಟ್ ಮಾಡುತ್ತೆ ರಾಜ್ಯ ಸರ್ಕಾರ. ಅಂದ್ರೆ ಅದು ನಿಮಗೆ ಒಂದು ವಾರ, ನಾಲ್ಕು ದಿನ ಅಥವಾ ಎಂಟು ದಿನದವರೆಗೂ ಆಗುತ್ತೆ ಎಲ್ಲರ ಖಾತೆಗೆ ಬಂದು ಗೃಹಲಕ್ಷ್ಮಿ ಯೋಜನೆ ಹದಿನಾರನೇ ಕಂತಿನ ಹಣ ಜಮಾ ಆಗೋಕೆ. ಮತ್ತೆ ಯಾರಿಗಾದ್ರೂ ಜನವರಿ ಹದಿನಾಲ್ಕನೇ ತಾರೀಕಂದು ಗೃಹಲಕ್ಷ್ಮಿ ಯೋಜನೆ ಹಣ ಬರಲಿಲ್ಲ ಅಂತಂದ್ರೆ ನೀವು ಯಾರು ತಲೆ ಕೆಡಿಸ್ಕೊಳ್ಕೋಬೇಡಿ. ಅಂದ್ರೆ ಹದಿನಾಲ್ಕನೇ ತಾರೀಕು ಬರ್ತೈತೆ ಅಂದಿದ್ರು, ಆದ್ರೆ ನಮ್ಗಿನ್ನ ಬಂದಿಲ್ಲ ಅಂತ. ಹದಿನಾಲ್ಕನೇ ತಾರೀಕಿಗೆ ಪ್ರಕ್ರಿಯೆ ಸ್ಟಾರ್ಟ್ ಆಗುತ್ತೆ. ಅದು ಒಂದಿಷ್ಟು ಸಮಯನ ಹಿಡಿಯುತ್ತೆ ಎಲ್ಲರ ಖಾತೆಗೆ ಬಂದು ಹದಿನಾರನೇ ಕಂತಿನ ಹಣ ಜಮಾ ಆಗೋಕೆ. ಮತ್ತೆ ಇಲ್ಲಿ ರೇಷನ್ ಕಾರ್ಡ್ ಅಪ್ಡೇಟ್ ಬಗ್ಗೆ ಬಂದ್ರೆ, ಇಲ್ಲಿ ಸಾಕಷ್ಟು ಜನ ಕೇಳ್ತಾ ಇದ್ರು ರೇಷನ್ ಕಾರ್ಡ್ ಅಪ್ಡೇಟ್ ಅಥವಾ ತಿದ್ದುಪಡಿ ಡೇಟ್ನ ಏನಾದರೂ ಮುಂದೂಡ್ತಾರ ಅಂತ. ಹೌದು, ರೇಷನ್ ಕಾರ್ಡ್ ತಿದ್ದುಪಡಿನ ಎಕ್ಸ್ಟೆಂಡ್ ಮಾಡಿದರೆ. ಅಂದ್ರೆ ಕಳೆದ ವರ್ಷ ಡಿಸೆಂಬರ್ ಮೂವತ್ತೊಂದು ತಾರೀಕು ಲಾಸ್ಟ್ ಡೇಟ್ ಆಗಿತ್ತು, ಅದನ್ನ ಈಗ ಜನವರಿ ಮೂವತ್ತನೇ ತಾರೀಕು ಮಟ್ಟನು ಎಕ್ಸ್ಟೆಂಡ್ ಮಾಡಿದ್ದಾರೆ.
ನಿಮ್ಮ ರೇಷನ್ ಕಾರ್ಡಲ್ಲಿ ಏನಾದರೂ ತಿದ್ದುಪಡಿ ಆಗಿದ್ದು ಅಥವಾ ಏನಾದರೂ ಹೆಸರು ಚೇಂಜ್ ಮಾಡಬೇಕಾಗಿತ್ತು, ಇಲ್ಲ ಹೆಸರನ್ನು ಜೋಡಿಸಬೇಕಾಗಿತ್ತು ಅಂತಂದರೆ ಈ ಜನವರಿ ಮೂವತ್ತನೇ ತಾರೀಕು ಒಳಗಡೆ ಆಗಿ ನೀವು ಕರ್ನಾಟಕ ಒಂದು ಗ್ರಾಮೋನ್ ಕೇಂದ್ರಗಳಿಗೆ ಹೋಗಿ ನಿಮ್ಮ ಒಂದು ರೇಷನ್ ಕಾರ್ಡ್ನ ಅಪ್ಡೇಟ್ ಮಾಡ್ಕೋಬೋದಾಗಿರುತ್ತೆ. ಮತ್ತೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಕೊಡ್ತಾ ಬಂದು ಈಗಾಗಲೇ ಒಂದು ವರ್ಷ ತುಂಬೋಯ್ತು. ಈಗ ವಿಪಕ್ಷದವರು ಏನೊಂದು ಟೀಕೆ ಮಾಡ್ತಾ ಇದ್ದಾರೆ ಅಂತಂದ್ರೆ, ಏನೋ ಒಂದು ವರ್ಷ ಗೃಹಲಕ್ಷ್ಮಿ ಯೋಜನೆ ಹಣನ ಕೊಟ್ಬಿಟ್ರು, ಇನ್ನೊಂದು ವರ್ಷ ಕೊಡ್ತಾರ ಅಥವಾ ಏನೋ ಇಲ್ಲೋ ನೋಡೋಣ, ಈಗಾಗಲೇ ಸರ್ಕಾರದ ಬಳಿ ಹಣ ಇಲ್ಲ, ಅದನ್ನ ಹೇಗೆ ಅವರು ಮುಂದಿನ ವರ್ಷ ಗೃಹಲಕ್ಷ್ಮಿ ಯೋಜನೆ ಹಣನ ಕೊಡ್ತಾರೆ ಅಂತ ನಾವು ನೋಡ್ತೀವಿ, ಅದು ಖಂಡಿತ ಸಾಧ್ಯ ಇಲ್ಲ. ರಾಜ್ಯ ಸರ್ಕಾರ ಇನ್ನೊಂದು ಕೆಲವೇ ದಿನಗಳಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣನೂ ಕೂಡ ಸ್ಟಾಪ್ ಮಾಡುತ್ತೆ ಅಂತ ವಿಪಕ್ಷದವರು ಟೀಕೆ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ರಿಪ್ಲೈ ಮಾಡಿದ್ದಾರೆ. ಅದೇನಂತಂದ್ರೆ, ವಿಪಕ್ಷದವರು ಈಗ ಹೇಳ್ತಾ ಇರೋದು ನಮಗೆ ಆಶ್ಚರ್ಯ ಏನಿಲ್ಲ. ನಾವು ಗೃಹಲಕ್ಷ್ಮಿ ಯೋಜನೆ ಲಾಂಚ್ ಮಾಡಿದಾಗಲೇ ಇದ್ರ ಬಗ್ಗೆ ಸಾಕಷ್ಟು ಟೀಕೆ ಟಿಪ್ಪಣಿಗಳನ್ನ ಅವರು ನಮಗೆ ಹೇಳಿದ್ರು. ಇದನ್ನ ನೀವು ಕಂಟಿನ್ಯೂ ಮಾಡೋಕ್ಕಾಗಲ್ಲ, ಅದು ಎಷ್ಟು ದಿನ ಕೊಡ್ತಿರೋ ನಾವು ನೋಡ್ತೀವಿ ಅಂತ ಅವಾಗ್ಲೇ ಅವ್ರು ಹೇಳಿದ್ರು. ಆದ್ರೆ ನಾವು ಅದನ್ನ ಯಾವುದೇ ಕಾರಣಕ್ಕೂ ನಿಲ್ಲಿಸ್ತೇನೆ ಒಂದು ವರ್ಷ ಈಗ ಪೂರೈಸಿದೀವಿ. ಸ್ವಲ್ಪ ಹೆಚ್ಚು ಕಮ್ಮಿ ಆಗಿರ್ಬೋದು, ಡಿಲೇ ಆಗಿರುತ್ತೆ, ಆದ್ರೆ ಯಾವತ್ತೂ ಸ್ಟಾಪ್ ಮಾಡಿಲ್ಲ. ಮತ್ತೆ ಪ್ರತಿ ತಿಂಗಳು ಎಲ್ಲ ಮಹಿಳೆಯರು ಕೂಡ ಎರಡೆರಡು ಸಾವಿರ ರೂಪಾಯಿ ಹಣನ ಕೊಡ್ತಾ ಹೋದ್ರೆ ಸರ್ಕಾರದ ಬಳಿ ಹಣ ಇರೋಲ್ಲ, ಇವರು ಕರ್ನಾಟಕನ ದಿವಾಳಿ ಸ್ಥಿತಿಗೆ ತರ್ತಾರೆ ಅಂತ ಸಾಕಷ್ಟು ಟೀಕೆಗಳನ್ನ ಮಾಡಿದ್ರು. ಆದ್ರೆ ನಾವು ಗೃಹಲಕ್ಷ್ಮಿ ಯೋಜನೆನ ಲಾಂಚ್ ಮಾಡಿದ್ದು ಆಯ್ತು, ಪ್ರತಿ ತಿಂಗಳು ಕೂಡ ಎಲ್ಲ ಮಹಿಳೆಯರಿಗೆ ಎರಡೆರಡು ಸಾವಿರ ರೂಪಾಯಿ ಹಣ ಕೊಟ್ಟಿದ್ದು ಆಯ್ತು. ಸ್ವಲ್ಪ ಡಿಲೇ ಆಗಿದೆ ಅಷ್ಟೇ, ಆದ್ರೆ ನಾವು ಯಾವತ್ತೂ ಹಣನ ಸ್ಟಾಪ್ ಮಾಡಿಲ್ಲ. ಇನ್ಮುಂದೆ ಕೂಡ ನಾವು ಯಾವುದೇ ಕಾರಣಕ್ಕೂ ಗೃಹಲಕ್ಷ್ಮಿ ಯೋಜನೆ ಎರಡೆರಡು ಸಾವಿರ ರೂಪಾಯಿ ಹಣನ ಸ್ಟಾಪ್ ಮಾಡಲ್ಲ ಅಂತ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕ್ಲಿಯರ್ ಕಟ್ ಆಗಿ ಹೇಳ್ತಾರೆ. ಮತ್ತೆ ಈ ಗೃಹಲಕ್ಷ್ಮಿ ಯೋಜನೆ ನಿಮಗೆ ಖಂಡಿತವಾಗಿಯೂ ಐದು ವರ್ಷವೂ ಕೂಡ ನಾವು ಕೊಡ್ತೀವಿ, ಇದರಲ್ಲಿ ಯಾವುದೇ ರೀತಿಯಾದ ಬದಲಾವಣೆ ನಾವು ತರೋದಿಲ್ಲ. ಸಾಧ್ಯ ಆದ್ರೆ ಇನ್ನ ಗೃಹಲಕ್ಷ್ಮಿ ಯೋಜನೆ ನಾವು ಹೆಚ್ಚಾಗಿ ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ. ಅಂದ್ರೆ ಎರಡೂವರೆಯಿಂದ ಮೂರ್ ಸಾವಿರ ರೂಪಾಯಿ ನಾವು ಮಾಡ್ತೀವಿ ಹೊರತು ಇದನ್ನ ಸ್ಟಾಪ್ ಮಾಡಲ್ಲ ಅಂತ ಸಚಿವೆ ಆದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ ವೀಕ್ಷಕರೇ, ಇದಿಷ್ಟು ಗೃಹಲಕ್ಷ್ಮಿ ಯೋಜನೆಯ ಒಂದು ಅಪ್ಡೇಟ್ ಆಗಿತ್ತು. ಹಾಗೆ ರೇಷನ್ ಕಾರ್ಡ್ ತಿದ್ದುಪಡಿ ಬಗ್ಗೆ ಒಂದು ಅಪ್ಡೇಟ್ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.